ಈ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ವಿಂಗಡಿಸೋದು ತುಂಬ ಕಷ್ಟ.
ನಾನು
ಹಾಗಾಗಿ ಅದೊಂದು ಸ್ವಲ್ಪ ಅದನ್ನು ನೀವೇನೇ ಪ್ರತಿದಿನ ಯಾರು ನೋಡ್ತಾ ಇರ್ತೀರಿ, ಯಾರು ಓಡಾಡ್ತಾರೆ, ಸ್ವಲ್ಪ ತಾವೇನೇ
ನಾನು ನಂಬರ್ ಕೊಡ್ತೀನಿ ವಾಟ್ಸಪ್ಪಲ್ಲಿ. ನಂದು ಒಂದೇ ಒಂದು ಸಿಂಗಲ್ ಫೋಟೋ ಕಳಿಸು. ನಂದೊಂದು ಸಿಂಗಲ್ ಫೋಟೋ. ಹಾಂ. ಹುಡಿ ಕೊಡಕ್ಕೆ. ಹ್ಞೂ, ಹೊಡೆದ್ಬಿಟ್ಟು ಕಳಿಸಿ ಅಂತ, ವಾಟ್ಸಪ್ಪಲ್ಲಿ ಕಳಿಸಿ ಅಂತ.
ಹಾಕೋದು. ಇನ್ನೂ ಒಂದು ಸುಮಾರು ಪ್ರಕರಣಗಳು ಬರ್ತಾ ಇದ್ದಾವೆ. ನೀವು ಯಾರು ವೆಹಿಕಲ್ನ ಗ್ಯಾರೇಜಿಗೆ ಬಿಡ್ತೀರಿ, ಅಲ್ಲಿ ಡೂಪ್ಲಿಕೇಟ್ ಕೀಗಳು ಆಗ್ತಾ ಇರುವಂಥ ಮಾಹಿತಿಗಳು ಸುಮಾರು ಬರ್ತಾ ಇದ್ದಾವೆ. ಏನು ನೀವು ಈ ವೆಹಿಕಲ್ನ ನೀವು ಗ್ಯಾರೇಜಿಗೆ ಬಿಡ್ತೀರಿ, ಗ್ಯಾರೇಜಿಗೆ ಬಿಟ್ಟಂಥ ವೆಹಿಕಲ್ಲು ಡೂಪ್ಲಿಕೇಟ್ ಕೀಯಾಗಿ ಹೋಗ್ತವೆ. ಅಲ್ಲೇ ಡೂಪ್ಲಿಕೇಟ್ ಕೀಯಾಗಿ ರೆಡಿಯಾಗಿರುತ್ತೆ. ರಿಪೇರಿ ಮಾಡಿಸ್ಕೊಡ್ತೀರಿ, ನಿಮ್ಮ ಮನೇಲಿ ತೊಗೊಂಡೋಗಿ ಬಿಟ್ಟಿರ್ಕೊಂಡಿರ್ತೀರಿ. ಒಂದು ತಿಂಗಳು 2 ತಿಂಗಳಾದ್ಮೇಲೆ ನಿಮ್ಮ ವೆಹಿಕಲ್ ಈಸಿಯಾಗಿ ಕಳ್ತನ ಆಗುತ್ತೆ. ನೀವಂತೀರಿ ನಮ್ಮ ಮಾಸ್ಟರ್ ಕೀ ನಂದು ಹೆಂಗೆ ಕಳ್ತನ ಆಗೋಕ್ಕೆ ಸಾಧ್ಯ, ಡೋರ್ ಓಪನ್ ಮಾಡಲ್ಲ ಅಂತ. ಅದು ಇಲ್ಲಿ ಮೆಕ್ಯಾನಿಕ್ ಶಾಪುಗಳಲ್ಲೇ ಡೂಪ್ಲಿಕೇಟ್ ಕೀಯಾಗಿ ಪರಿವರ್ತನೆ ಆಗಿಬಿಟ್ಟಿರುತ್ತೆ. ಈ ಥರದ ದೂರುಗಳು ಬರ್ತಾಯಿದೆ. ಹಾಗಾಗಿ ನೀವು ವಾಹನಗಳನ್ನ ಎಲ್ಲಿ ರಿಪೇರಿಗೆ ಬಿಡ್ತೀರಿ, ಯಾರಿಗೆ ಕೀ ಕೊಡ್ತೀರಿ, ಅದ್ರ ಬಗ್ಗೆ ಗಮನ ಇರಲಿ ಅನ್ನೋದು ಸ್ವಲ್ಪ ನೀವು, ಯಾಕೆಂದರೆ ಎಲ್ಲ ಮೆಕ್ಯಾನಿಕ್ ಶಾಪ್ಸ್ ಎಲ್ಲ ಅದೇ ಥರ ಇಲ್ಲ. ಯಾರೋ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ, ಮೆಕ್ಯಾನಿಕ್ ಶಾಪ್ ಓನರ್ಗೂ ಗೊತ್ತಿರಲ್ಲ. ಯಾರೋ ಒಬ್ಬ ಒಳಗಡೆ ಸೇರ್ಕೊಂಡಿರ್ತಾನೆ, ನೀವು ರಿಪೇರಿ ಮಾಡೋಕೆ ಬಿಟ್ಟಾಗ ನಿಮ್ಮ ಕೀ ಕೊಟ್ಟೋಗಿರ್ತೀರಿ, ಅದು ಡೂಪ್ಲಿಕೇಟ್ ಕೀಯಾಗಿ ಮಾರ್ಪಾಡಾಗಿರುತ್ತೆ. ನೀವು ರಿಪೇರಿ ಮಾಡ್ಸ್ಕೊಂಡು ಹೋಗ್ತೀರಿ, ಒಂದು ತಿಂಗಳು 2 ತಿಂಗಳು 3 ತಿಂಗಳಾದಮೇಲೆ ನಿಮ್ಮ ಗಾಡಿ ಕಳ್ತನ ಆಗುತ್ತೆ. ಹೇಗೆ ಕಳ್ತನ ಆಯಿತು ಅಂತಂದರೆ ಇಲ್ಲಿ ಡೂಪ್ಲಿಕೇಟ್ ಕೀಯಾಗಿ ರೆಡಿಯಾಗಿರುತ್ತೆ. ಮತ್ತು ನೀವು ಹೇಳಿರ್ತೀರಿ ನಮ್ಮದು ಈ ಏರಿಯಾ ಅಂತ, ಅದು ಬೇರೆಯವ್ರ ಕಡೆಯಿಂದ ಕೀ ಹೋಗಿ ಬೇರೆ ಬೇರೆ ಕಡೆ ಪಾಸಾಗಿ ಅದು. ಹಾಗಾಗಿ ನಿಮ್ಮ ಕೀನು ನೀವು ರಿಪೇರಿಗೆ ಬಿಟ್ಟರೆ ನೀವು ಮುಂದೆ ನಿಂತ್ಕೊಂಡು ರಿಪೇರಿ ಮಾಡಿಸೋದ್ರ ಜೊತೆಗೆ ಯಾರು ಓನರ್ ಇರ್ತಾನೆ ಅವರು ಕೊಡಬೇಕು, ಮತ್ತು ಅವನಿಗೆ ಜವಾಬ್ದಾರಿ, ಅವರು ವಾಹನ ಕೀನ ಯಾರ್ಯಾರಿಗೋ ಕೊಡೋದು, ಅದ್ರ ಬಗ್ಗೆ ಸ್ವಲ್ಪ ನಿಮ್ಮ ಗಮನದಲ್ಲಿರಲಿ. ಕಳ್ತನ ಸುಮ್ಮನೆ ಆಗೋದಿಲ್ಲ. ಒಂದು ವಾಹನ, ಒಂದು ಲಾರಿದು, ಒಂದು ಕ್ಯಾಂಟರ್ ಗಾಡಿ ಇದು ಸುಮ್ಮನೆ ಆನ್ ಮಾಡೋಕ್ಕಾಗಲ್ಲ, ಕೀ ಇದ್ದರೆ ಸಾಧ್ಯ. ನೀವು ಅನ್ಕೊಂತೀರಿ ಕೀ ನನ್ನ ಮನೇಲೇ ಇದೆ, ಗಾಡಿ ಹೋಗಿತ್ತು, ಕಳ್ತನ ಆಯಿತು ಅಂತ. ಅದು 2 ತಿಂಗಳು 3 ತಿಂಗಳು ಮುಂಚೆನೇ ಕೀ ಡೂಪ್ಲಿಕೇಟ್ ಕೀಯಾಗಿ ರೆಡಿ ಇರುತ್ತೆ. ಹಾಗಾಗಿ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಗಮನ ಇರಲಿ. ಮತ್ತು ನಿಮ್ಮ ವಾಹನದ ಬಗ್ಗೆ ನಿಮಗೆ ಎಷ್ಟು, ನೀವು ನಿಮ್ಮ ಮನೆ ಬಗ್ಗೆ ಎಷ್ಟು ತಲೆ ಕೆಡಿಸ್ಕೋತೀರಿ, ನಿಮ್ಮ ವಾಹನ, ನೀವು ನಿಮ್ಮ ಜೀವನನೇ ಅದರಲ್ಲಿ ನಡೀತಿರುತ್ತೆ. ಹಾಗಾಗಿ ಮತ್ತು ಇನ್ನೊಂದು, ವಾಹನ ನೀವೇನು ರಿಪೇರಿ ಮಾಡೋಕ್ಕೆ ಬಿಡ್ತೀರಿ, ಅದು ಸ್ವಲ್ಪ ರೋಡ್ಗಳಿಗೆಲ್ಲ ನಿಲ್ಲಿಸ್ಕೊಳ್ಳೋದು, ಅಡ್ಡದಿಡ್ಡಿ ಎಲ್ಲ ನಿಲ್ಲಿಸೋದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿ. ಯಾಕೆಂದರೆ ಇದು ನಿಮ್ಮ ಏರಿಯಾ, ಇಲ್ಲಿ ನಾವು ಜಾಸ್ತಿ ಇನ್ವಾಲ್ವ್ ಆಗೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ರಿಪೇರಿಗೆ ಬಿಡೋದು, ನಿಮ್ಮ ವಾಹನದ ರಿಪೇರಿ ಮಾಡೋದ್ರಿಂದ ನಾವು ಜಾಸ್ತಿ ಅದ್ರ ಬಗ್ಗೆ ಫೋಕಸ್ ಮಾಡೋಕ್ಕೆ ಹೋಗಿಲ್ಲ. ಇದು ರೆಸಿಡೆನ್ಷಿಯಲ್ ಏರಿಯಾ ಅಲ್ಲ, ಇದು ವಾಹನನ ರಿಪೇರಿ ಮಾಡೋದಕ್ಕೆ ಅಂತಲೇ ಇರೋ ಜಾಗ ಇರೋದ್ರಿಂದ ಸ್ವಲ್ಪ ವಾಹನ ಓಡಾಡೋದಕ್ಕೆ ತೊಂದರೆ ಆಗುತ್ತೆ. ಹಾಗಂತೇಳಿ ರಿಪೇರಿ ಮಾಡಿಸೋ ಬಿಡೋದಲ್ದೇ ನೀವು ಫುಲ್ ರೋಡ್ಗೆಲ್ಲ ಹಾಕ್ಕೊಂಡ್ರೆ ಇನ್ನು ಬೇರೆಯವ್ರಿಗೆ ಓಡಾಡೋದಕ್ಕೆ ತೊಂದರೆ ಆಗುತ್ತೆ. ಅದು ಒಂದು ಸ್ವಲ್ಪ ಗಮನದಲ್ಲಿರಲಿ. ಮತ್ತು ಏನೇ ನಿಮ್ಮ ವೈಯಕ್ತಿಕ ಕೆಲವುದೆಲ್ಲ ಇರುತ್ತೆ, ಬಾಡಿಗೆ ಹೋಗ್ತೀರಿ, ಬಾಡಿಗೆ ಸರಿಯಾಗಿ ಇದು ಆಗಲ್ಲ, ಚೀಟ್ ಆಗುತ್ತೆ, ಸುಮ್ಮನೆ ಯಾರೋ ಬುಕ್ ಮಾಡಿಬಿಟ್ಟ ತಕ್ಷಣ ನೀವು ಗಾಡಿ ಕಳಿಸ್ತೀರಿ, ಎಲ್ಲ ತುಂಬ ಅಫೆನ್ಸಸ್ಗಳು. ಮತ್ತು ಇವಾಗೆಲ್ಲ ಸೈಬರ್ ಅಫೆನ್ಸ್ಗಳು ಜಾಸ್ತಿ ಆಗ್ತಿದೆ. ನಿಮ್ಮ ವೆಹಿಕಲ್ ಬೇಕು ಬಾಡಿಗೆ, ನಿಮ್ಮದು ಇಷ್ಟು, ನನಗೆ 10 ವೆಹಿಕಲ್ 10 ಲಾರಿಗಳು ಬಾಡಿಗೆ ಬೇಕು ನನಗೆ ಇಮಿಡಿಯೇಟಾಗಿ ಅಂತ ಅಂದ ತಕ್ಷಣ ಆಸೆಗೆ ಅವರು ದುಡ್ಡು ಹಾಕೋದು, ನಮ್ಮ ಬುಕ್ ಬಾಡಿಗೆ ಕೊಡ್ತಾರೆ ಅಂತೇಳಿ ನಿಮ್ಮ ನಿಮ್ಮ ಮೊಬೈಲಲ್ಲೆಲ್ಲ ವಂಚಿಸ್ತಾರೆ. ಮತ್ತು ಈಗೆಲ್ಲ ತುಂಬ ನಿಮ್ಗೆ ಅನಾಮಧೇಯ, ಇದರಲ್ಲಿ ಅವರು ಇವರು ಅಂತೇನಿಲ್ಲ. ಮೊಬೈಲಲ್ಲಿ ನಿಮಗೆ ಲಾರಿ ಮಾಲೀಕರಿಗಾಗ್ಬೋದು, ಚಾಲಕರಿಗಾಗ್ಬೋದು, ಯಾರಿಗೆ ಆಗ್ಬೋದು, ಮೊಬೈಲಲ್ಲಿ ಕಾಲ್ ಮಾಡಿ ಯಾರಾದ್ರೂ ಏನಾದರೂ ನಿಮ್ಮ ಪರ್ಸ್ನಲ್ ಮಾಹಿತಿ ಕೇಳ್ತಾ ಇದ್ದಾರೆ ಅಂದರೆ ದಯಮಾಡಿ ಕೊಡಬೇಡಿ. ನಾವು ಬ್ಯಾಂಕಿಂದ ಫೋನ್ ಮಾಡ್ತಾಯಿದ್ದೀವಿ, ನಿಮ್ಮದು ಅಕೌಂಟ್ ರಿನ್ಯೂವಲ್ ಆಗಬೇಕು, ನಿಮ್ಮದು OTP number ಒಂದು ಇದಿದೆ, ಅದನ್ನು ಕೊಡಿ, OTP ಬರುತ್ತೆ. ನೀವು ಅಂದ್ಕೊಂತೀರಿ OTP ಕೊಟ್ಟರೆ ಏನಾಗುತ್ತೆ ಅಂತ. ನೀವು OTP ಕೊಟ್ಟರೆ ಇಮಿಡಿಯೇಟಾಗಿ ವಿತಿನ್ 10 ಮಿನಿಟ್ಸಲ್ಲಿ ನಿಮ್ಮ ಅಕೌಂಟಲ್ಲಿರೋ ದುಡ್ಡೆಲ್ಲ ಡ್ರಾ ಆಗುತ್ತೆ. ಮತ್ತು ಎಲ್ಲರೂ ಇವಾಗ ಬೇಸಿಕ್ ಮೊಬೈಲ್ ಯಾರೂ ಇಲ್ಲ, ಎಲ್ಲರ ಹತ್ರ ಆ್ಯಂಡ್ರಾಯ್ಡೇ ಇರೋದು. ನಿಮ್ಗೆ ಯಾವುದಾದ್ರೂ ಒಂದು ಮೆಸೇಜೋ ಇಲ್ಲ ಯಾವುದಾದ್ರೂ ಒಂದು ವ್ಯಾಟ್ಸಪ್ಪಲ್ಲಾಗ್ಬೋದು, ಬೇರೆ ಬೇರೆ ಇದರಲ್ಲಿ ನಿಮಗೆ ಬಂದರೆ ಅದನ್ನು ಈಸಿಯಾಗಿ ಓಪನ್ ಮಾಡೋದು, ಅದು QR ಕೋಡ್ನ ಸ್ಕ್ಯಾನ್ ಮಾಡೋದು, ಈ ಥರದ್ದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ಇಲ್ಲೆಲ್ಲ ಪ್ರತಿದಿನ ದುಡಿಯೋರು ಆ ಥರದ್ದು ಇರೋದು. ನಿಮ್ಗೆ ಅನ್ಕೊಂತೀರಿ ನಮ್ಮ ನಂಬರ್ ಹೇಗೆ ಸಿಗೋಕ್ಕೆ ಸಾಧ್ಯ, ಮತ್ತು ಅವರು ಲಾರಿ ನೀವೇನು ಹಾಕ್ಕೊಂಡಿರ್ತೀರಿ ಲಾರಿ ಟ್ರಾನ್ಸ್ಪೋರ್ಟ್ ಅಂತ ನಿಮ್ಮ ಆಲ್ಮೋಸ್ಟ್ ಟ್ರೂ ಕಾಲರಲ್ಲಿ ನಿಮ್ಮೆಲ್ಲ ಮಾಹಿತಿ ಅವ್ರ ಹತ್ರ ಇರುತ್ತೆ. ನಾನು ಯಾರು ಅಂತ ಅವ್ರಿಗೆ ಗೊತ್ತಿರುತ್ತೆ, ಇನ್ಸ್ಪೆಕ್ಟರ್ ಅಂತ ನನ್ನ ರಿಲೇಟೆಡೇ ಮಾತಾಡ್ತಾರೆ. ನೀವು ಆಲ್ಮೋಸ್ಟ್ ಆದಾದರೆ ನಿಮ್ದು ಯಾರೇ ಫೋನ್ ಮಾಡಿದ್ರೆ, ಈಗ ಆನಂದ್ ನನಗೆ ಕಾಲ್ ಮಾಡಿದ್ರು, ಆನಂದ್ ಟ್ರಾನ್ಸ್ಪೋರ್ಟ್ ಅಂತ ಬಂತು ನನಗೆ. ಯಾರೋ ಫೋನ್ ಮಾಡಿದ್ರೆ ನಿಮ್ಮ ನಿಮ್ಮ.